ಸರ್, ಅದು ನಾನು ಕತೆ ಬರೆಯೋ ಟೆಕ್ನಿಕ್ಕೇ ಬೇರೆ ಸರ್. ಜನ ಈಗ ಚೇಂಜ್ ಚೇಂಜ್ ಕೇಳ್ತಾ ಇದ್ದಾರೆ ಸರ್.
ಟ್ರೋಲ್ ಆಗುತ್ತೆ, ಇದು ಟ್ರೋಲ್ ಆಗುತ್ತೆ.
ಆಮೇಲೆ
ಇನ್ಸ್ಟಾದಲ್ಲಿ ತುಂಬಾ ರೀಲ್ಸ್ ಆಗುತ್ತೆ.
ಶಬಾಷ್, ಓಪನಿಂಗು ಸೂಪರ್.
ಅವನೊಬ್ಬ ಏನ್ ಹಾರ್ ಹೀರೋನ?
ಯಾಕೆ?
ಆರು ಜನ ಹೀರೋಗಳು ಬರ್ತಾರೆ.
ಅವನ್ ಕರಿಮಣಿ ಮಾಲೀಕನ.
ಅಲ್ಲ, ಬೆಳ್ಳುಳ್ಳಿ ಕಬಾಬ್. One more, one more.
One more, one more ಅನ್ಬೇಕು ನೀವು.
ನಾನ್ ಹಿಂಗ್ ಹೆಂಗ್ ತುಂಬ್ಲಿ?
ಇನ್ನೊಂದು 10 ಮಾಸ್ ಡೈಲಾಗ್ ಬಿಟ್ರೆ ಇಡೀ ಕರ್ನಾಟಕನೇ ನಮ್ದು ಕೊಂಡ್ಕೊಬೋದು. 100% ಅದು ಮಾಡೇ ಮಾಡ್ತೀನಿ.
ಆಲ್ರೈಟ್, ಮುಂದಕ್ಕೆ ಹೋಗೋಣ.
ಹೌದಾ?
ಯಾಕೆ ರಾಂಗ್ ಆಗ್ತಾನ್ ರಂಗಣ್ಣ? ಓಕೆ.
ಪರಿಜ್ಞಾನ ಬೇಡ. If they try to talk rubbish, we will talk rubbish.
ಒಟ್ಟಾಗಿ ನಿಂತ್ರೆ ನಾವು ಜೋಡೆ ತಂಗೆ, ಗೆಲುವು ಅಕ್ಕಂದೆ.
ಓ, ಏನ್ ಎತ್ತುಗಳಂತೀವು, ಜೋಡೆತ್ತು.
ಯಾಕೆ ಮನಸ್ಸು ತಾಯಿ ಅಷ್ಟೇ, ಏನಂತೀರಾ?
ಮರ ಯಾಕೆ ನಮ್ಗೆ, ಏನಂತೀರ ಅಷ್ಟೇ.
ಲವ್ವಲ್ ಗುಮ್ಮಿಸ್ಕೊಂಡು ತಗಡಾಗೋದ.
ಅಯ್ಯೋ ತಗಡೆ, ನಿನಗ್ ರಾಬರ್ಟ್ ಕತೆ ಕೊಟ್ಟಿದ್ದೆ ನಾವು.
ಅಯ್ಯೋ ಕರ್ಮ.
Congratulation brother, congratulation.
ಇವಳ ಹೀರೋ ಎಲ್ಲಿದ್ಯಪ್ಪ?
ಎಲ್ಲಿದ್ಯಪ್ಪ?
ಆಹಾ.
ಜನಗಳ ಮಧ್ಯೆ ಇದ್ದೀನಪ್ಪ.
ನಿಮ್ಮನ್ನ ನಮ್ಮ ತಾತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಈ ಜನಗಳ ಮಧ್ಯೆ ಇದ್ದೀನಿ ಅಪ್ಪ.
ಓಹೋ, ನಾನು ನಂದಿನಿ ಪಿಜಿಲಿರ್ತೀನಿ, ಪಿಜಿಲಿ ಇರ್ತೀನಿ, IT ಕೆಲಸ ಮಾಡ್ತೀನಿ.
ಯಾಕಿಷ್ಟೊಂದು ಬೂಸ್ ಬಂಪ್ಸ್ ಆಗ್ತಿದೆ?
ಆಹಾ.
ಅಲ್ಲ ಬೂಬ್ಸ್ ಬಂಪ್ಸ್, ಅಲ್ಲ ಬೂಬ್ಸ್ ಬಂಪ್ಸ್.
ಓಲೋ 650 ಬಿಸಿರಾಗಿ ಇಟ್ಟು ಆ ಸುಂದ್ರಿ ಸನ್ಯಾಸಿಯಾಗೋಕೆ ಬಿಡೋದಿಲ್ಲ.
ಎಂತದು ಇಲ್ಲ.
ಯಾರ ಮಕ್ಕಳಪ್ಪ ನೀವೆಲ್ಲ?
ಈ ಬಡವರ ಮಕ್ಕಳ ಪ್ರೀತಿ ತುಳಿಯಕ್ಕಾಗೋದಿಲ್ಲ. ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ. ಇದು ಖಚಿತಾನೆ, ಇದು ಉಚಿತಾನೆ, ಇದು ನಿಶ್ಚಿತಾನೆ.
200 ಯೂನಿಟ್ ಉಚಿತ, 2000 ರೂಪಾಯಿ ಖಚಿತ, 10 ಕೆಜಿ 10 ಕೆಜಿ ನಿಶ್ಚಿತ, ಯುವಕರಿಗೆ 3000 ಖಂಡಿತ.
ಅಯ್ಯೋ ಕರ್ಮ, ಆ ಚಂದ್ರು ಹೈಪು ಕಣೆ, ಆ ಚಂದ್ರು ಹೈಪು ಕಣೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್? ರವನವ್ರ ಅಪ್ಪಂಗ್ ಊಟಾರ ಅವ್ರು.
ನೀನ್ ತಗಲ ಕೊಂತ್ಯ ಕಣೆ.
ನಿನಗೆ ಬಂತು ಟೈಮು, ಮೂಟೆ ಮೂಟೆ ಕಟ್ತಾರೆ.
ನಾವು ರೆಡಿ ಇಟ್ಟಿದ್ದೀವಿ, ವಿಷದ ಬಾಟ್ಲು ರೆಡಿ ಇದೆ, ಪಾಲಿಡಾಲ್, ನೇಣಗ್ಗ ಮತ್ತೆ ರೈಲು ಕಂಬಿ ಇದಿದೆ, ಆಮೇಲೆ ಪಾಳುಬಾವಿ ಇದೆ ಕೊಳ್ಳೇಗಾಲದಲ್ಲಿ, ಎಲ್ಲಿ ಬೇಕಾದ್ರೂ ಹೋಗಿ ಬೀಳ್ಬೋದು.